ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ವಿರಾಜಪೇಟೆಯಲ್ಲಿ ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರ ಶನಿವಾರ ಆರಂಭವಾಯಿತು. ಪೌರ ಕಾರ್ಮಿಕರ ಮುಷ್ಕರದ ಕಾರಣದಿಂದ ಶನಿವಾರ ಕಸ ವಿಲೇವಾರಿ ಮಾಡುವ ವಾಹನಗಳು ರಸ್ತೆಗೆ ಇಳಿಯಲಿಲ್ಲ. ವಿರಾಜಪೇಟೆ ಪುರಸಭೆ ಕಚೇರಿಗೆ ಬೀಗ ಹಾಕಿ ಪ್ರತಿಭಟನೆ ಮಾಡಲಾಯಿತು. ಇಂದಿನಿಂದ ಅನಿರ್ದಿಷ್ಟ ಅವಧಿಯ ಕಾಲ ಮುಷ್ಕರ ನಡೆಯಲಿದೆ. ರಾಜ್ಯ ಸರ್ಕಾರ ಮಾತು ಕೊಟ್ಟು ತಪ್ಪಿದೆ ಎಂದು ಪೌರ ಕಾರ್ಮಿಕ ನಾಯಕರು ಈ ಸಂದರ್ಭ ಆಕ್ರೋಶ ವ್ಯಕ್ತಪಡಿಸಿದರು. ಪೌರ ಕಾರ್ಮಿಕರ ಮುಷ್ಕರಕ್ಕೆ ವಿರೋಧ ಪಕ್ಷದ ಸದಸ್ಯರು ಬೆಂಬಲ ನೀಡಿದರು.
ಮನವಿನೂ ಮಾಡಿಕೊಂಡು ಬೆಳಗಾವಿಯಲ್ಲಿ ಅಧಿವೇಶನ ಆಗ್ಬೇಕಾದ್ರೂ ಮನವಿ ಮಾಡ್ಕೊಂಡಿದ್ದು. ಇದು ಇಲ್ಲದೆ ಈಗ ನಾವು ಮುಷ್ಕರಕ್ಕೆ ಇಳಿಬೇಕಾಯಿತು. ಆದರೆ ಈಗ ಸರ್ಕಾರ ನಮ್ಮ ಇದನ್ನ ಸ್ಪಂದನೆ ಮಾಡಿ
ಫೋನ್ ಮಾಡಿ ಕರೀರಿ.
ಈಗ ಹೋಗಿದ್ದವಳು.
ಎಲ್ಲಿ ಸುಬ್ರಹ್ಮಣ್ಯ ಎಲ್ಲ?
ಮುಷ್ಕರ ಮಾಡಬೇಕು ಅಂತಿದ್ದೀವಿ. ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಆದರೆ ನಾವು ಮಾಡಿಲ್ಲ, ಇವತ್ತಿಂದ ಮಾಡ್ತಾ ಇದ್ದೀವಿ. ನೀರು ನಿಲ್ಲಿಸಿಲ್ಲ, ಕ್ಲೀನಿಂಗ್ದು ಮಾತ್ರ ಮತ್ತು ಕಚೇರಿ ಸಿಬ್ಬಂದಿ ಮಾತ್ರ ನಿಲ್ಲಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ನಿಲ್ಲಿಸಬೇಕು ಅಂತ ನೀರ್ದು ಇದಿದೆ, ಒತ್ತಾಯ ಇದೆ. ಆದರೆ ಆಗೋದು ಬೇಡ, ಸಾರ್ವಜನಿಕರಿಗೆ ಕಷ್ಟ ಆಗೋದು ಬೇಡ ಅಂತ ನಮಗೆ ಗೊತ್ತಿದೆ. ಇಲ್ಲಿ ಮನವಿನೂ ಮಾಡಿಕೊಂಡು ಬೆಳಗಾವಿಯಲ್ಲಿ ಅಧಿವೇಶನ ಆಗ್ಬೇಕಾದ್ರೂ ಮನವಿ ಮಾಡ್ಕೊಂಡಿದ್ದು.
ಅಲ್ಲ, ನಿಮಗೆ
ಇದು ಇಲ್ಲದೆ ಈಗ ನಾವು ಮುಷ್ಕರಕ್ಕೆ ಇಳಿಬೇಕಾಯಿತು. ಆದರೆ ಈಗ ಸರ್ಕಾರ ನಮ್ಮ ಇದನ್ನ ಸ್ಪಂದನೆ ಮಾಡ್ತದೆ ಅಂತ ಬಿಟ್ಟು ನಮಗೆ ಭರವಸೆ ಇದೆ.
ಎರಡು ದಿನಗಳಲ್ಲಿ ಬೇಡಿಕೆ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಕುಡಿಯುವ ನೀರಿನ ಸರಬರಾಜು ನಿಲ್ಲಿಸುತ್ತೇವೆ ಎಂದು ಕಾರ್ಮಿಕರ ನಾಯಕ ಇರ್ಫಾನ್ ಈ ಸಂದರ್ಭ ಮಾಹಿತಿ ನೀಡಿದರು.
ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದ್ದು ವಿರಾಜಪೇಟೆ ಶಾಖೆ ಇವತ್ತು ಅನಿರ್ದಿಷ್ಟ ಅವಧಿ ಮುಷ್ಕರ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದರೆ, ಒಂದು ತಿಂಗಳಿಂದ ಬೆಳಗಾವಿಯಲ್ಲಿ ಅಧಿವೇಶನದಲ್ಲಿ ನಾವು ಸರ್ಕಾರಕ್ಕೆ ಗಡುವು ಕೊಟ್ಟಿದ್ದು. ನಮ್ಮದೊಂದು ಆರು ಬೇಡಿಕೆ ಇತ್ತು, ನ್ಯಾಯಯುತವಾದ ಬೇಡಿಕೆಗಳದು. ಅದಕ್ಕೆ ಗಡುವು ಕೊಟ್ಟಿದ್ದು ಒಂದು ತಿಂಗಳ ಅವಧಿಯಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದರು, ಮಾಡಿಕೊಟ್ಟಿಲ್ಲ ಸರ್ಕಾರ. ಇದಕ್ಕಿಂತ ಮುಂಚೆನೂ ಹಲವು ಬಾರಿ ನಾವು ಮೂರು ತಿಂಗಳಿಂದ ಮನವಿ ಮಾಡಿಕೊಟ್ಟಿದ್ದು, ಮನವಿ ಮಾಡಿಕೊಟ್ಟಿಲ್ಲ. ಯಾಕೆಂತಂದರೆ ನಮ್ಮದು ಇರೋದು ಆರು ಬೇಡಿಕೆಯೂ ನ್ಯಾಯಯುತವಾದ ಬೇಡಿಕೆ. ಏನು ಅಂತ ಹೇಳಿದ್ರೆ, ಮೊದಲನೇದು ಬೇಡಿಕೆ ನಮ್ಮ ಸರ್ಕಾರಿ ನೌಕರರು, ಅವರಿಗೆ ಎಲ್ಲ ರೀತಿಯ ಸವಲತ್ತು ಕೊಡಬೇಕು. ಯಾಕೆಂದರೆ ನಮಗೆ ಅತಂತ್ರ ಸ್ಥಿತಿಯಲ್ಲಿ ಇದ್ದೀವಿ ನಾವು. ಯಾಕೆಂದರೆ ಈಚೆ ಕಡೆ ರಾಜ್ಯ ಸರ್ಕಾರಿ ನೌಕರನೂ ಅಲ್ಲ, ಆಚೆ ಕಡೆ ಪ್ರೈವೇಟ್ ಕಂಪನಿಯವರು ಥರ ಇಲ್ಲ ಥರ ಇದ್ದೀವಿ. ನಮಗೆ ರಾಜ್ಯ ಸರ್ಕಾರಿ ನೌಕರಿಗೆ ಏನು ಕೊಡ್ತಾರೆ ಸವಲತ್ತು, ಅದೆಲ್ಲ ಸವಲತ್ತು ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ಅದು ನ್ಯಾಯಯುತ ಬೇಡಿಕೆ ನಮ್ಮದು. ಎರಡನೇದು ನಾವು ಕೇಳ್ತಾ ಇರೋದು, ರಾಜ್ಯ ಸರ್ಕಾರಿಯಲ್ಲಿ ದಿನಕೂಲಿ ನೌಕರರಿದ್ದೀವಿ, ಹತ್ತು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಕೆಲಸ ಮಾಡಿದವರು ಇದ್ದೀವಿ, ಮತ್ತು ಕ್ಷೇಮಾಭಿವೃದ್ಧಿಯಲ್ಲಿ ಇದ್ದೀವಿ. ಅವ್ರನ್ನ ಕಾಯಂಗೊಳಿಸಲೇಬೇಕು. ಯಾಕೆಂದರೆ ಅವರಿಗೆ ಕುಟುಂಬ ನಿರ್ವಹಣೆಗೆ ತುಂಬ ಕಷ್ಟ ಆಗ್ತಾ ಉಂಟು, ಯಾವುದೇ ಆಧಾರ ಇಲ್ಲ. ಅದೊಂದು ಮಾಡ್ತಾ ಇದ್ವಿ. ಮೂರನೇದು, ನೇಮಕಾತಿ ಪೌರಕಾರ್ಮಿಕರಿಗೆ ಲೋಡರ್ಸಿಗೆ ಎಸ್ ಎಫ್ ಸಿ ಅನುದಾನ ಪ್ರತಿ ತಿಂಗಳಲ್ಲಿ ನಮಗೆ ಸರಿಯಾಗಿ ವೇತನ ಪಾವತಿ ಮಾಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಯಾಕೆಂದರೆ ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಒಂದು ಸತಿ ವೇತನ ಪಾವತಿ ಮಾಡಬೇಕಾಗತ್ತೆ. ಸಾರ್ವಜನಿಕರ ತೆರಿಗೆ ಹಣ ತಗೊಂಡು ಮತ್ತೆ ಪಾ ವೇತನ ಪಾವತಿ ಮಾಡಬೇಕಾಗ್ತದೆ, ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಅವರಿಗೆ ಕುಟುಂಬ ನಿರ್ವಹಣೆಗೂ ಕಷ್ಟ ಆಗ್ತದೆ. ಯಾಕೆಂದರೆ ಚಿಕ್ಕ ಸಂಬಳ ತಗೊಳ್ಳೋದು. ಅವರಿಗೆ ನಾವು ಎಸ್ ಎಫ್ ಸಿ ಅನುದಾನದಡಿಯಲ್ಲಿ, ಯಾಕೆಂದರೆ ಈ ಕನ್ಸ್ಟ್ರಕ್ಷನ್ ಅದು ಇದು ಇದು ಡೆವಲಪ್ಮೆಂಟ್ ವರ್ಕಿಗೆ ದುಡ್ಡು ತೆಗೆದಿಡ್ತಾರಲ್ಲ, ಅದೇ ರೀತಿ ಅವರಿಗೆ ವೇತನಕ್ಕೆ ತೆಗೆದಿಡಬೇಕು ಅಂತ ಕೇಳ್ತಾ ಇದ್ದೀವಿ. ಇನ್ನೊಂದು ಐದನೇದು ಏನು ಅಂತ ಹೇಳಿದ್ರೆ, ಇದು ಮಸ್ಟ್ ಅಂಡ್ should ಬೇಕೇ ಬೇಕು. ಯಾಕೆಂದರೆ ನಮಗೆ ಎಲ್ಲ ಎಲ್ಲರೂ ಹೇಳ್ತಾರೆ ಪೌರ ಕಾರ್ಮಿಕರು ತುಂಬ ಕಷ್ಟಪಡ್ತಾರೆ, ಮುನ್ಸಿಪಾಲ್ಟಿ ಅವರಿಗೆ ಕಷ್ಟ ಇದೆ, ತುಂಬ ಕೆಲಸದ ಕಾರ್ಯಗಳು ಕಷ್ಟ, ಎಲ್ಲ ಇಲಾಖೆಗಳಿಗಿಂತ ನಾವು ಎಲ್ಲ ಮಾಡದಂಥ ಕೆಲಸ ನಾವು ಮಾಡ್ತಿದ್ದೀವಿ ಅಂತ ಹೇಳ್ತಾರಷ್ಟೇ. ಆದರೆ ಅವರಿಗೆ ಆರೋಗ್ಯ ಹದಕೆಡೋದು ಸಹಜ. ಆ ಹದ ಕೆಡಬೇಕಾದ್ರೆ ಅವರಿಗೆ ಇದು ಆರೋಗ್ಯದ ಇದು ಟ್ರೀಟ್ಮೆಂಟ್ ಸಿಗಬೇಕು ಅಂತ ಹೇಳಿದ್ರೆ, ಆರೋಗ್ಯ ಇದರಲ್ಲಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಸಿಗಬೇಕು ಅಂತ ಹೇಳಿದ್ರೆ ನಾವು ಇದಕ್ಕೆ ಹೋಗಬೇಕಾಗುತ್ತೆ. ಏನು ಹಾಸ್ಪಿಟ್ಲ್ಗಳಿಗೆ ಸಾಲ ಸೋಲ ಮಾಡಿಬಿಟ್ಟು ಇಲ್ಲ ಚಿನ್ನ ಮಾರಿ ಬಡ್ಡಿಗೆ ಹಣ ತೊಗೊಂಡು ಟ್ರೀಟ್ಮೆಂಟ್ ತೊಗೊಳ್ಬೇಕಾಗುತ್ತೆ, ಮತ್ತೆ ಮೆಡಿಕಲ್ ಕ್ಲೈಮ್ ಮಾಡಬೇಕು. ಅದು ಸಿಕ್ಕಿದ್ರೆ ಸಿಕ್ತು, ಇಲ್ದಿದ್ರೆ ಇಲ್ಲ. ಅದಕ್ಕೆ ನಾವು ಬೇರೆ ಇಲಾಖೆಗೆ ಕೊಟ್ಟಿದ್ದಾರೆ, ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ದಾರೆ, ಹೆಲ್ತ್ ಕಾರ್ಡ್ ಕೊಟ್ಟಿದ್ದಾರೆ. ಯಾವುದು ಮೆನ್ಷನ್ ಮಾಡಿರ್ತಾರೆ ಹಾಸ್ಪಿಟ್ಲ್ಗಳಿಗೆ ಹೋಗಿ ಕಾರ್ಡ್ ತೋರಿಸಿದ್ರೆ ಅವರಿಗೆ ಮತ್ತು ಅವ್ರ ಹೆಂಡತಿ ಮಕ್ಕಳಿಗೆ ಆರೋಗ್ಯ ಇದು ಸಿಗುತ್ತೆ ಅಂತ ಒಂದು ಸಿಗಬೇಕು ಅಂತ ಬಿಟ್ಟು ಬೇಡಿಕೆ ಇಟ್ಟಿದ್ದೀವಿ. ಅದು ಹಲವು ವರ್ಷದಿಂದ ಬೇಡಿಕೆ ಇಟ್ಟಿದ್ದೀವಿ, ಈ ಸತಿ ಮಾಡಿ ಕೊಡಲೇಬೇಕು ಅಂತ ಬಿಟ್ಟು ಕೇಳ್ತಾ ಇದ್ದೀವಿ. ಇನ್ನೊಂದು ಆರನೇದು, I T ಸಿಬ್ಬಂದಿ, ಕಂಪ್ಯೂಟರ್ ಕಂಪ್ಯೂಟರ್ ಸ್ಟಾಫ್ಸ್ ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ, ಟೆಂಪ್ರವರಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ಕಾಯಂ ನೌಕರು ಮಾಡಿ ನೇರ ನೇಮಕಾತಿಗೆ ತೊಗೊಂಡಿದ್ದು ಅಂದ್ಬಿಟ್ಟು ಆರು ಬೇಡಿಕೆಗಳನ್ನ ಇಡ್ತಾ ಇದ್ದೀವಿ. ಇದು ನ್ಯಾಯಯುತವಾದ ಬೇಡಿಕೆ. ಖಂಡಿತ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕು ಅಂತಿದ್ದೀವಿ. ಇವತ್ತು ಜ ರಾಜ್ಯ ಕಾರ್ಯದರ್ಶಿಯವರು ಮಾತಾಡಲಿಕ್ಕೆ ನಮ್ಮ ರಾಜ್ಯ ಅಧ್ಯಕ್ಷರೊಟ್ಟಿಗೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಮಗೆಲ್ಲ ಇದಿದೆ, ಭರವಸೆ ಇದೆ. ಏನು ಅಂತ ಹೇಳಿದ್ರೆ, ನಮ್ಮದು ಈ ಬೇಡಿಕೆ ಈಡೇರ್ಬೋದು ಇವತ್ತು ನಾಳೆಯಲ್ಲಿ, ನಮ್ಮ ಮುಷ್ಕರವನ್ನು ನಿಲ್ಬೋದು, ಮತ್ತು ಸಾರ್ವಜನಿಕರಿಗೆ ಏನು ಸವಲತ್ತು ಕೊಡಬೇಕು, ಕಸದ್ದು ನೀರು ಸರಬರಾಜು ಎಲ್ಲ ಕೊಡ್ಬೋದು, ಅದು ಕೊಡಬೇಕು ಅಂತ ಬಿಟ್ಟು ನೀರು ನಾವು ಇವತ್ತು ನಿಲ್ಲಿಸಿಲ್ಲ, ಮುಂದಿನ ದಿನಗಳಲ್ಲಿ ನಿಲ್ಲಿಸುವಂಥ ಆಗೋದು ಬೇಡ. ಯಾಕೆಂದರೆ ನಮಗೆ ಸರ್ಕಾರ ನಮ್ಮ ಕಷ್ಟಗಳನ್ನ ಮನವರಿಕೆ ಮಾಡ್ತದೆ ಮತ್ತು ಸಾರ್ವಜನಿಕರ ಕಷ್ಟವನ್ನು ಮನವರಿಕೆ ಮಾಡ್ತದೆ ಅಂದ್ಬಿಟ್ಟು ನಮಗೆ ಭರವಸೆ ಇದೆ. ದಯವಿಟ್ಟು ಇದು ಹಿಡಿದ್ರೆ ನಾವು ನಮ್ಮ ಮುಷ್ಕರವನ್ನು ನಿಲ್ಲಿಸಿ, ಬೇಡಿಕೆ ಈಡೇರಿದ್ರೆ ಮುಷ್ಕರ ನಿಲ್ಲಿಸಿ ನಮ್ಮ ರಾಜ್ಯ ಸಂಘದಿಂದ ಏನು ಇದು ಬರ್ತದೆ, ಸುತ್ತೋಲೆ ಬರ್ತದೆ, ಅದ್ರ ಮೇಲೆ ನಾವು ಡ್ಯೂಟಿ ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಶಾಸಕ ಎಸ್ ಪೊನ್ನಣ್ಣ ಅವರು ತಕ್ಷಣ ಪೌರ ಕಾರ್ಮಿಕರ ಬೇಡಿಕೆಗಳ ಕುರಿತು ಸರ್ಕಾರದ ಗಮನ ಸೆಳೆದು ಸಮಸ್ಯೆಯನ್ನು ಬಗೆಹರಿಸಲು ಪುರಸಭೆ ಸದಸ್ಯರಾದ ಸುಭಾಷ್ ಮಹದೇವ ಹಾಗೂ ಜೂನಾ ಸುನೀತಾ ಮನವಿ ಮಾಡಿದರು.
ಈ ಈ ಮುಷ್ಕರಕ್ಕೆ ಅವರ ಬೇಡಿಕೆಯನ್ನು ಈಡೇರಿಸದಿದ್ದರೆ ನೀ ಕುಡಿಯುವ ನೀರನ್ನು ಸಹ ಅವರು ಸ್ಥಗಿತಗೊಳಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಮಾನ್ಯ ಶಾಸಕರು ಆಗುವಷ್ಟು ಬೇಗ ಇವರಿಗೆ ಸ್ಪಂದನೆ ನೀಡಿ ಇವರ ಬೇಡಿಕೆಯನ್ನು ಈಡೇರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಾವು ವಿರೋಧ ಪಕ್ಷದವರಾಗಿ ಇವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಆದಷ್ಟು ಬೇಗ ಇದನ್ನು ಇದು ಮಾಡಬೇಕಂತ ಕೇಳ್ಕೊಳ್ತೀವಿ.
ಇವತ್ತು ಏನು ನಮ್ಮ ವಿರಾಜಪೇಟೆ ಪುರಸಭೆಯ ಪೌರ ಕಾರ್ಮಿಕರು ಎಲ್ಲ ಸೇರಿ, ಪೌರ ಕಾರ್ಮಿಕರು ಮಾತ್ರ ಅಲ್ಲ, ವಿರಾಜಪೇಟೆ ಪುರಸಭೆಯ ಎಲ್ಲ ನೌಕರ ವೃಂದದವರು ಇವತ್ತೇನು ಮುಷ್ಕರ, ಅನಿರ್ದಿಷ್ಟಾವಧಿ ಮುಷ್ಕರನ ಕೈಗೊಂಡಿದ್ದಾರೆ.
ನೌಕರರು.
ಇದು ರಾಜ್ಯಾದ್ಯಂತ ನಡೀತಾ ಇರುವಂಥ ಮುಷ್ಕರ. ಈ ಮುಷ್ಕರ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಕಳೆದ ಒಂದು ತಿಂಗಳ ಹಿಂದೆ ಬೆಳಗಾವಿ ಅಧಿವೇಶನದಲ್ಲಿ ಮಾನ್ಯ ಘನ ಸರ್ಕಾರ, ರಾಜ್ಯ ಸರ್ಕಾರ ಇವರ ಒಂದು ಬೇಡಿಕೆಗಳು, ಇವರ ಅಹವಾಲನ್ನು ಸಲ್ಲಿಸಿದರು ಮಾನ್ಯ ಮುಖ್ಯಮಂತ್ರಿಗಳಿಗೆ. ಆ ಮುಖ್ಯಮಂತ್ರಿಗಳಿಗೆ ಅಹವಾಲನ್ನು ಸಲ್ಲಿಸಿದಂಥ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಅವರ ಈ ಪೂರ್ಣ ಸಂಪೂರ್ಣ ಸರ್ಕಾರ ಅವರಿಗೆ ಮಾತು ಕೊಟ್ಟಿದ್ದರು, ತಮ್ಮ ಬೇಡಿಕೆಗಳನ್ನ ಈಡೇ ಈಡೇರಿಸ್ತೀವಿ ಅಂತ ಹೇಳ್ಬಿಟ್ಟು ಆ ಸಮಯವನ್ನು ಕೊಟ್ಟಿದ್ದರು. ಆ ಸಮಯದೊಳಗೆ ಅವರಿಗೆ ಈಡೇರಿಸಿ ಈಡೇರಿಸಿಲ್ಲ ಮಾನ್ಯ ಸರ್ಕಾರ. ಆದ್ದರಿಂದ ಇವತ್ತು ರಾಜ್ಯಾದ್ಯಂತ ನಿನ್ನೆ ಮೊನ್ನೆಯಿಂದಲೇ ಈ ಒಂದು ಅನಿರ್ದಿಷ್ಟಾವಧಿ ಮುಷ್ಕರ ಶುರು ಆಗಿದೆ. ಅದಕ್ಕೆ ಬೆಂಬಲವಾಗಿ ವಿರಾಜಪೇಟೆ ಪುರಸಭೆಯಲ್ಲಿ ಇವತ್ತಿಂದ ಅನಿರ್ದಿಷ್ಟಾವಧಿ ಮುಷ್ಕರನ ಕೈಗೊಂಡಿದ್ದಾರೆ. ಈ ಮುಷ್ಕರ ಇದೇ ರೀತಿ ಮುಂದುವರೆದರೆ ಮುಂದಿನ ಎರಡು ಮೂರು ದಿನಗಳಲ್ಲಿ ವಿರಾಜಪೇಟೆ ನಿಮಗೆ ಗೊತ್ತು, ಎಲ್ಲ ಪೌರಕಾರ್ಮಿಕರಿಲ್ಲ ಅಂದರೆ ಯಾವ ರೀತಿ ಏನಾಗ್ತದೆ ಅಂತ ಹೇಳ್ಬಿಟ್ಟು.
ಈ ಮುಷ್ಕರನ ಆದಷ್ಟು ಬೇಗ ಮಾನ್ಯ ನಮ್ಮ ಆ, ಶಾಸಕರಾದಂತಹ ಎಸ್ ಪೊನ್ನಣ್ಣನವರು ಆ, ದಯವಿಟ್ಟು ಅವರು ಮಾನ್ಯ ಘನ ಸರ್ಕಾರಕ್ಕೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟು ಇವರ ಒಂದು ಏನು ಬೇಡಿಕೆಗಳಿದೆ ಆ ಬೇಡಿಕೆಗಳನ್ನು ತಕ್ಷಣ ಒಂದು ಸ್ಪಂದಿಸಿ ಅವರ ಬೇಡಿಕೆಗಳನ್ನು ಈಡೇ ಈಡೇರಿಸುವ ಮುಖಾಂತರ ಒಂದು ಮುಷ್ಕರಕ್ಕೆ ಒಂದು ನಾಂದಿ ಹಾಡಲಿಕ್ಕೆ ಹಾಡಬೇಕಾಗಿ ನಾನು ಆ, ಮಾನ್ಯ ಸರ್ಕಾರವನ್ನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ. ಇದಕ್ಕೆ ನಾವು ವಿರೋಧ ಪಕ್ಷದಿಂದ ಸಂಪೂರ್ಣ ಬೆಂಬಲ ಆ, ಕೋರಿ ನಾವು ಇವತ್ತು ಇವರಿಗೆ ಈ ಒಂದು ಮುಷ್ಕರಕ್ಕೆ ನಾವು ಪಾಲ್ಗೊಂಡಿದ್ದೇವೆ.
ಪೌರ ಕಾರ್ಮಿಕರ ಅನಿರ್ದಿಷ್ಟಾವಧಿ ಮುಷ್ಕರದ ಕಾರಣದಿಂದ ಪ್ರತಿದಿನ ಕಸ ವಿಲೇವಾರಿ ಆಗದಿದ್ದರೆ ತಾಲೂಕಿನಲ್ಲಿ ಕಸದ ರಾಶಿ ತುಂಬಿ ಕೊಳೆತು ಗಬ್ಬೆದ್ದು ನಾರುತ್ತದೆ ಎಂದು ಸಾರ್ವಜನಿಕರು ಈ ಸಂದರ್ಭ ಅಸಮಾಧಾನ ವ್ಯಕ್ತಪಡಿಸಿದರು.